ನಮಸ್ಕಾರ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಸುಕ್ಷೇತ್ರ ನಿಂಬರ್ಗ ಗ್ರಾಮದಲ್ಲಿ ಶ್ರೀ ಹುಚ್ಚೇಶ್ವರ ವಿರಕ್ತ ಮಠದ ಪರಮ ಪೂಜ್ಯ ಶಿವಲಿಂಗ ದೇವರಿಗೆ ಶ್ರೀ ಮಹಾಂತಗೌಡ ಪಾಟೀಲ್ ಬೊಮ್ಮನಳ್ಳಿ ಹಾಗೂ ಅವರ ಕುಟುಂಬದವರಿಂದ ತುಲಾಭಾರ ಸೇವೆ ಜರುಗಿತು. ನಿರಂಜನಾಚಾರ್ಯ ಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ಜರುಗುತ್ತಿರುವ ಪುರಾಣ ಕಾರ್ಯಕ್ರಮದಲ್ಲಿ ಭಕ್ತರಿಂದ ಸೇವೆ ಜರುಗಿತು ಹಾಗೂ ವಿವಿಧ ಗ್ರಾಮಗಳಿಂದ ಆಗಮಿಸಿದಂಥ ಭಕ್ತಾದಿಗಳಿಗೆ ಶ್ರೀಗಳು ಶಾಲು ಹೊದಿಸಿ ಆಶೀರ್ವದಿಸಿದರು ಮತ್ತು ವಿವಿಧ ಮಠಾಧೀಶರು ದಿವ್ಯ ಸಾನ್ನಿಧ್ಯ ವಹಿಸಿದರು. ಈ ಸಂದರ್ಭದಲ್ಲಿ ಶೂದ್ರ ಶಕ್ತಿಯ ಸಂಪಾದಕರಾದ ಬಿ.ವಿ. ಚಕ್ರವರ್ತಿ ಅವರು ಶ್ರೀಗಳಿಗೆ ಸನ್ಮಾನಿಸಿ ಆಶೀರ್ವಾದ ಪಡೆದರು ಹಾಗೂ ಚಂದ್ರಕಾಂತ್ ಪೊಲೀಸ್ ಇಲಾಖೆಯವರು ಶ್ರೀಗಳ ಕುರಿತು ಮಾತನಾಡಿದರು. ನಮಸ್ಕಾರ.
ಹೆಂಗ ಸಿಕ್ಕಾರಪ್ಪ ಅಂತ ಕೇಳಿದ್ರ, ಗಸಿ ಹತ್ತಿ ತಾಟ ಅಲ್ಲದು, ಅಂತ ಗಸಿಗಳನ್ನ ಸುಟ್ಟಿ ಹಾಕ್ತಕ್ಕಂಥ ತಾಟ ನಿಮಗೆ ಸಿಕ್ಕದ. ಇಲ್ಲಿ ತನು ಮನ ಧನದಿಂದ ನೀವು ಸೇವೆ ಮಾಡೋದು ನಾವು ಎದಕ್ಕಂತ ಕೇಳಿದ್ರ, ಮೊನ್ನೆ ನಮ್ಮ ತಮ್ಮ, ನಮ್ಮ ಕುಟುಂಬದವರು ಕೂಡ ಅನ್ನದಾಸೋಹ ಮಾಡಿದ್ರು. ಇದರಿಂದ ತನು ಅಂದ್ರೆ ನಿಸ್ವಾರ್ಥದಿಂದ ಮಠಕ್ಕೆ ಬರೋದು. ಮನ ಅಂದ್ರೆ ಯಪ್ಪ ನಾನು ನಿನಗೆ ಸಮರ್ಪಣೆ ಮಾಡಿಕೊಂಡಿದ್ದೀನಿ ಅಂತಕ್ಕಂಥದ್ದು. ಧನ ಅಂದ್ರೆ ಇವತ್ತು ರೊಟ್ಟಿ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ನಮ್ಮಲ್ಲಿ ತಂದೆ ಏನೋ ಹುಂಡಿಗೆ ಹಾಕ್ಲಾಗತ್ತೀವಿ. ನಾವು ಮಾಡಿರ್ತಕ್ಕಂಥ ಪಾಪವನ್ನು ತಳ್ಕೊಂಡು ಮುಂಬರ್ತಕ್ಕಂಥ ದಿನಮಾನಗಳೊಳಗ ಅಪ್ಪೋರ ಶ್ರೀಚರಣದ ಆಶೀರ್ವಾದ ಸ್ಪರ್ಶದಿಂದ, ಸಮಸ್ತ ಗುರುಗಳ ಆಶೀರ್ವಾದದಿಂದ ನಿಂಬರ್ಗಿ ಗ್ರಾಮದೊಳಗ ನಿಮ್ಮೆಲ್ಲರ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ
ಎನ್ನ ಆರಾಧ್ಯ ದೈವನಾದ ಮಹಂತ ಶಿವಯೋಗಿಯನ್ನ, ಮಡಿವಾಳ ಶಿವಯೋಗಿಯನ್ನ ಧ್ಯಾನಿಸಿಕೊಂಡು, ಪಂಚ ಆಚಾರ್ಯರನ್ನ, ಬಸವಾದಿ ಶರಣರನ್ನ ಸ್ಮರಿಸಿಕೊಂಡು, ನಿಂಬರಿಗೆಯ ಮಹಾಗ್ರಾಮದಲ್ಲಿ ಪೂಜ್ಯ ಶಿವಲಿಂಗ ದೇವರ ಪಟ್ಟಾಧಿಕಾರ ಸಮಾರಂಭದ ಮಹಾದಾಸೋಹಮೂರ್ತಿ ಶರಣರ ಪುರಾಣ.